ಹಾಯ್ ಎಲ್ಲರೂ, ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೋತೀನಿ ನಾನು. ನಾನಿವತ್ತು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡತ್ತೀನಿ. ಅದು ಯೂಟ್ಯೂಬ್ ಚಾನಲ್ ಹೆಸರು ಏನಂದರೆ Love and Lafda ಅಂತ. ವರ್ಡ್ ಕ್ಯಾಚ್ ಆಗಿದೆಯಲ್ಲ, ನನಗೆ ತುಂಬ, ನಾನು ನಾರ್ಮಲಿ ತುಂಬ ಯೂಸ್ ಮಾಡೋ ವರ್ಡ್ಗಳಿವು. ಅದ್ರ ಸಂಬಂಧ ನಾನು ಈ ನನ್ನ ಯೂಟ್ಯೂಬ್ ಚಾನಲ್ ಹೆಸರನ್ನ Love and Lafda ಅಂತ ಇಟ್ಟಿದ್ದೀನಿ. ಆ್ಯಂಡ್ ಆಲ್ಸೋ ನನ್ನ ಯೂಟ್ಯೂಬ್ ಚಾನಲ್ ಎದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನನಗೆ ಮೊದಲೇ ಟೂ ಇಯರ್ಸ್ ಬ್ಯಾಕ್ ನಂಗೆ ಮಾಡಬೇಕಂತಿತ್ತು. ಬಟ್ ಯಾಕೆ ಏನು some because of some other reasons ನಾನು ಮಾಡೋಕ್ಕಾಗಲಿಲ್ಲ. ಅವು ಇವಾಗಂತೂ ಚ ಇವಾಗ ನಂಗೆ ನನ್ನ ಫ್ರೆಂಡ್ಸ್ ಸಪೋರ್ಟ್ ಇಂತ್ರ ನಾನು ಇದು ಮಾಡ್ಬೇಕಂತ ಅನ್ನಿಸ್ತು. ಅದ್ರ ಸಂಬಂಧ ಈ ಚಾನಲ್ನ ಇವತ್ತು ಸ್ಟಾರ್ಟ್ ಮಾಡತ್ತೀನಿ. ಅದ್ರ ಸಂಬಂಧ ಇದು ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಬೇಕಂತಿತ್ತು. ನನ್ನ ಚಾನಲ್ ಒಳಗಡೆ ಏನೇನು ಕಂಟೆಂಟ್ ಇರುತ್ತೆ ಅದನ್ನ ಹೇಳ್ಬೇಕಂತಿತ್ತು. ಅದ್ರ ಸಂಬಂಧ ಈ ಚಾನಲ್ ಮಾಡೋದು. ನಾರ್ಮಲಿ ನನ್ನ ಯೂಟ್ಯೂಬ್ ಚಾನಲ್ ಏನೇನು ಕಂಟೆಂಟ್ ಇರುತ್ತೆ ಅಂದರೆ, ಫಸ್ಟು ನಾನು ಟ್ರಾವೆಲ್ಸ್, ನಾನು ಟ್ರಿಪ್ ಭಾಳ ಮಾಡ್ತೀನಿ. ನಾನು ಟ್ರಿ ಟ್ರಿಪ್ ಮಾಡೋ ವಿಡಿಯೋಸ್ ಬಗ್ಗೆ ಇರುತ್ತೆ. ಆ್ಯಂಡ್ ಅಲ್ಲಿ ಅಲ್ಲಿ ನಾನು ಏನೇನು ನೋಡ್ತೀನಿ ಆ್ಯಂಡ್ ನನ್ನ ಮೆಮ್ರೀಸ್ ಅವೆಲ್ಲ ಇದರಲ್ಲಿ ಇರುತ್ತೆ. ಆ್ಯಂಡ್ ಆಲ್ಸೋ ಅದ್ರ ಪ್ಲ್ಯಾನ್ಸ್ ಬಗ್ಗೆನೂ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಫುಡ್ ವ್ಲಾಗಿಂಗ್, ನನಗೆ different different type of food explore ಮಾಡ್ಬೇಕಂತ ಇಷ್ಟ, ಅದು ಮಾಡ್ತೀನಿ. ನಾನು ಎಲ್ಲರೂ ಬೇರೆ ಕಡೆ ಬೈಕ್ ಬೈಕ್ ಆಲ್ಸೋ ನನಗೆ ರೈಡ್ ಬೈಕ್ ರೈಡಿಂಗ್ ಅಷ್ಟು ಇಷ್ಟ, ಅದ್ರ ಅದ್ರದ್ದು ಇರುತ್ತೆ. ಆ್ಯಂಡ್ ಆಲ್ಸೋ ಫನ್ ಕಂಟೆಂಟು ಇರುತ್ತೆ. ಆ್ಯಂಡ್ ಆಲ್ಸೋ ಡೈಲಿ ವೈಸಸ್ ವ್ಲಾಗ್ಸ್ ಇರುತ್ತೆ. ಡೈಲಿ ವೈಸಸ್ ಏನೇನು ಆಗ್ತಾ ಇರುತ್ತೆ, ನಮ್ಮ ನಾರ್ಮಲಿ ಏನಾದರೂ ಫನ್ನಿ ಆಗ್ತಾ ಇರ್ತೈತೆ, ನಾವೆಲ್ಲರೂ ಹೋಗ್ತಾ ಇರ್ತೀವಿ, ಶಾಪಿಂಗ್ ಅಂತ ಹೋಗ್ತಾ ಇರ್ತೀವಿ, ಅದ್ರ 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 ಬಗ್ಗೆನೂ ಇರುತ್ತೆ. ಆ್ಯಂಡ್ ಆಲ್ಸೋ ಇದು ಎದಕ್ಕೆ ನಾನು ನಾರ್ಮಲಿ ಎದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಇದು ಮಾಡ್ತಾ ಇರೋದಂದರೆ, ನಾ ಏನಂದರೆ ನಾವು ಇವಾಗ ಇವಾಗ ಎವ್ರಿ ಎಲ್ಲರೂ ಹೋಗ್ತೀವಿ, ಸಿಕ್ಕಾಪಟ್ಟೆ ವಿಡಿಯೋ ಮಾಡ್ತೀವಿ ಎಲ್ಲ ಟ್ರಿಪ್ ಹೋದಾಗ. ಬಟ್ ಅವ್ನು ಏನು ಮಾಡ್ತೀವಿ ಅಂದ್ರೆ ಮೊಬೈಲಲ್ಲಿ ಇಟ್ಟು ಹಾಗೆ ಹೋಗ್ಬಿಡತ್ತೆ ಅದು. ಆ್ಯಕ್ಚುಲಿ ನಾನು ಅದನ್ನು ಒಂದು ನೀಟಾಗಿ ವಿಡಿಯೋ ಮಾಡಿ, ಆ ವಿಡಿಯೋಗೆ ಒಂದು ನೀಟಾಗಿ ಎಡಿಟಿಂಗ್ ಮಾಡಿ ಅದನ್ನು ಮಾಡಿ ಯೂಟ್ಯೂಬ್ದಾಗ ಹಾಕಿದಾಗ, ಇವಾಗ ಹಾಕ್ತೀವಿ, ಇವಾಗ ಸದ್ಯದ ಮೂಮೆಂಟಿಗೆ ಅದನ್ನ ನೋಡಿ ಖುಷಿ ಪಡ್ತೀವಿ. ಆಮೇಲೆ ಒಂದು ಟೆನ್ ಇಯರ್ಸ್ ಬ್ಯಾಕು ಬಂದು ಹೊಳ್ಳಿ ನೋಡಿದಾಗ ಅದೇ ಖುಷಿ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. Because ಇವತ್ತು ಇಲ್ಲಿರ್ತೀವಿ, ನಾಳೆ ಎಲ್ಲೂ ಇರ್ತೀವಿ, ನಮ್ಗೆ ಗೊತ್ತಿಲ್ಲ. ಬಟ್ ಆ ಅದನ್ನ ಆದಮೇಲೆ ಒಂದು ಹತ್ತು ವರ್ಷ ಆದಮೇಲೆ ನೋಡಿದಾಗ ಖುಷಿ ಇರತ್ತಲ್ಲ, ಅದು ನಂಗೆ important. Because I don't know, ಅದು ನನಗೆ ಇಂಪಾರ್ಟೆಂಟು. ಅದ್ರ ಸಂಬಂಧ ನನಗೊಂದು ಯೂಟ್ಯೂಬ್ ಚಾನಲ್ ಮಾಡಿ ಅದರ ಒಳಗಡೆ ಈ ಥರ ಕಂಟೆಂಟನ್ನು ಹಾಕಿ ಇಡಬೇಕನ್ನೋದೊಂದಿತ್ತು. ಆ್ಯಂಡ್ ಆಲ್ಸೋ ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಅದ್ರ ಸಂಬಂಧ ನಾ ಏನು ಹೇಳ್ತೇನೆ ಅಂದ್ರೆ, ನೀವು ನನ್ನ ವಿಡಿಯೋ ಇಷ್ಟ ಇಷ್ಟ ಆಗತ್ತಂತ ನಿಮ್ಗೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವೇನು ಮಾಡಿದ್ರೆ please sus subscribe and share and hit like button and hit bell icon button also. Thank you so much everyone.